ಪೋಷಕರೇ, ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರ ಎಚ್ಚರ. ಯಾಕಂದ್ರೆ ಮಕ್ಕಳನ್ನ ಕಾಡ್ತಾ ಇದೆ Corona ಸೋಂಕು. ಮೂರನೇ ಅಲೆಯಲ್ಲಿ ಮಕ್ಕಳನ್ನೇ ಟಾರ್ಗೆಟ್ ಮಾಡುತ್ತೆ ಅಂತ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಮಕ್ಕಳು ಅತಿ ಬೇಗ ಸೋಂಕಿಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳ ಆರೋಗ್ಯದ ಕಡೆ ನೀವು ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಬೇಕಾಗತ್ತೆ, ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಅದ್ ಯಾವ ತರ ಎಚ್ಚರಿಕೆಯನ್ನ ವಹಿಸ್ಬೇಕು ಅಂತ ತಜ್ಞ ವೈದ್ಯರೇ ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ. ಮತ್ತೆ ನಿಮ್ಗೂ ಏನಾದ್ರೂ ಪ್ರಶ್ನೆಗಳಿದ್ರೆ, ಗೊಂದಲಗಳಿದ್ರೆ ನೀವು ಕರೆ ಮಾಡಬಹುದು. ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ನಾವು ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತೀವಿ, ಅದಕ್ಕೆ ಡಾಕ್ಟರ್ ಉತ್ತರವನ್ನ ಕೊಡ್ತಾರೆ. ಈಗ ಕಳೆದ 2 ತಿಂಗಳಲ್ಲಿ 40,000 ಮಕ್ಕಳಿಗೆ ಸೋಂಕು ಕಾಣಿಸ್ಕೊಂಡಿದೆ. 9 ವರ್ಷದ ಒಳಗಿನ 40,000 ಮಕ್ಕಳಲ್ಲಿ ಸೋಂಕು ಕಾಣಿಸ್ಕೊಂಡಿರೋದು. ಮಕ್ಕಳ ಆರೋಗ್ಯದ ಬಗ್ಗೆ ಹಾಗಾಗಿ ಕಾಳಜಿ ಇರಲಿ. ಮಕ್ಕಳಿಗೆ ಸೋಂಕು ಹರಡ್ತಾ ಇರೋದು ಯಾಕೆ? ಹಾಗಾದ್ರೆ ಪೋಷಕರು ಮಾಡಬೇಕಾಗಿರುವಂತ ಕೆಲಸಗಳು ಏನೇನು? ಮಕ್ಕಳನ್ನ ಸೋಂಕಿನಿಂದ ರಕ್ಷಣೆ ಮಾಡೋದು ಹಾಗಾದ್ರೆ ಯಾವ ತರ? ಆತಂಕ, ಭಯ ಬೇಡ, ಮುಂಜಾಗ್ರತೆ ಅತಿ ಮುಖ್ಯ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈಗ ಸೋಂಕಿತ ಮಕ್ಕಳ ಆರೈಕೆ ಮಾಡೋದು ಹೆಂಗೆ? ಹಾಗಾದ್ರೆ ನೀವು ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಬಹುದು. ಮಕ್ಕಳಿಗೆ ಸೋಂಕು ಹರಡ್ತಾ ಇರೋದು ಯಾಕೆ ಹಾಗಾದ್ರೆ? ಈಗ ಪೋಷಕರು ಇಲ್ಲಿ ಯಾವ ತರ ಕ್ರಮಗಳನ್ನ ಕೈಗೊಳ್ಬೇಕು, ಮುಂಜಾಗ್ರತೆಯನ್ನ ವಹಿಸ್ಬೇಕು, ಜಾಗೃತಿಯನ್ನ ವಹಿಸ್ಬೇಕು, ಅದರಲ್ಲೂ ಮಕ್ಕಳನ್ನ ಸೋಂಕಿನಿಂದ ರಕ್ಷಣೆ ಮಾಡುವಂತ ವಿಧಾನಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಡಾಕ್ಟರೇ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಮತ್ತೆ ನಿಮ್ಗೂ ಗೊಂದಲಗಳಿದ್ರೆ ನೀವು ಕರೆ ಮಾಡಿ ಮಾತಾಡಬಹುದು. ಆತಂಕ ಪಡ್ಬೇಕಾದಂತ ಅಗತ್ಯ ಇಲ್ಲ ಅಥವಾ ಭಯ ಪಡ್ಬೇಕಾದಂತ ಅಗತ್ಯನೂ ಇಲ್ಲ. ಈಗ ಸೋಂಕಿತ ಮಕ್ಕಳ ಆರೈಕೆ ಮಾಡೋದು ಹೇಗೆ ಇನ್ ಡೀಟೇಲ್ ನಾವು ಮಾಹಿತಿ ಕೊಡ್ತೀವಿ. ಈಗ ಮಕ್ಕಳಿಗೆ ಸೋಂಕು ಮೊದಲ ಅಲೆಯಲ್ಲಿ ನಾವು ಗಮನಿಸಿದಂಗೆ 4% ಸೋಂಕಿತ್ತು. ಎರಡನೇ ಅಲೆಯಲ್ಲಿ ಈಗ 10ರಿಂದ 20% ಸೋಂಕು ಕಾಣಿಸ್ಕೊಂಡಿದೆ. ಇನ್ನು 2 ತಿಂಗಳಲ್ಲಿ 40,000 ಮಕ್ಕಳಿಗೆ Corona ಬಂದಿರೋದು. 40,000 ಮಕ್ಕಳು 9 ವರ್ಷದ ಒಳಗಿನವರೇ. ಇನ್ನು ಬೆಂಗಳೂರಲ್ಲಿ ನೋಡೋದಾದ್ರೆ ಸೋಂಕಿನ ಪ್ರಮಾಣ ಹೆಚ್ಚಳ ಆಗಿದೆ. ನಗರದಲ್ಲಿ 19,000ಕ್ಕೂ ಹೆಚ್ಚು ಸೋಂಕಿತ ಮಕ್ಕಳು ಇದ್ದಾರೆ. ಈಗ ಪೋಷಕರೇ ಹುಷಾರಾಗಿರ್ಬೇಕಾಗತ್ತೆ. ದೊಡ್ಡವರ ಸಂಪರ್ಕದಿಂದಲೇ ಮಕ್ಕಳಿಗೆ ಸೋಂಕು ಸ್ಪ್ರೆಡ್ ಆಗ್ತಿರೋದು. ರೋಗ ಲಕ್ಷಣ ಕಂಡ ಕೂಡಲೇ ವೈದ್ಯರನ್ನ ಸಂಪರ್ಕ ಮಾಡಿ. ಅತಿ ಗಂಭೀರ ಇಲ್ಲದೆ ಇದ್ರೆ ಮನೆಯಲ್ಲೇ ಐಸೋಲೇಟ್ ಮಾಡ್ಬಿಡಿ. ಮನೆಯಲ್ಲೇ ನಿತ್ಯ ಸ್ಯಾಚುರೇಷನ್ ಚೆಕ್ ಮಾಡ್ತಾ ಇರಿ. ಉಸಿರಾಟದ ಸಮಸ್ಯೆ ಆಗ್ತಿದ್ಯಾ ಮಕ್ಕಳಿಗೆ ಅನ್ನೋದನ್ನ ಗಮನಿಸ್ತಾ ಇರಿ. ಜ್ವರದ ಪ್ರಮಾಣ ಕೂಡ ನೀವು ಟೆಸ್ಟ್ ಮಾಡ್ತಾ ಇರಿ, ಜ್ವರ ಒಂದ್ ವೇಳೆ ಇದ್ರೆ. ಇನ್ನು ಹೊರಗಿನ ಊಟ ತಿಂಡಿ ಮಕ್ಕಳಿಗೆ ದಯವಿಟ್ಟು ಕೊಡಬೇಡಿ. ಪೌಷ್ಟಿಕವಾದ ಮನೆಯಲ್ಲೇ ರೆಡಿ ಮಾಡಿದಂತ ಆಹಾರವನ್ನ ಮಕ್ಕಳಿಗೆ ಕೊಡಿ. ಕಡ್ಡಾಯವಾಗಿ ಬಿಸಿ ನೀರನ್ನೇ ಮಕ್ಕಳಿಗೆ ಕುಡಿಸಿ ನೀವು. ಇನ್ನು ಬೇರೆ ಮಕ್ಕಳ ಜೊತೆ ಆಟ ಆಡೋದಕ್ಕೆ, ಬೆರೆಯೋದಕ್ಕೆ ಸದ್ಯಕ್ಕೆ ಬಿಡಬೇಡಿ. ಪರಿಸ್ಥಿತಿ ಅದಕ್ಕೆ ಪೂರಕವಾಗಿಲ್ಲ. ಮಕ್ಕಳಿಗೆ ಮನೆಯಲ್ಲೇ ಲಘು ವ್ಯಾಯಾಮ ಮಾಡಿಸಿ. ಸೋಂಕು ಕಡಿಮೆ ಆಗದೆ ಇದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅನ್ನೋ ನೆಸೆಸಿಟಿ ನಿಮ್ಗೆ ಕಂಡು ಬಂದ್ರೆ ದಯವಿಟ್ಟು ಕರ್ಕೊಂಡು ಹೋಗಿ. ವೈದ್ಯರ ಸಲಹೆಯಂತೆ ಚಿಕಿತ್ಸೆಯನ್ನ ಮುಂದುವರಿಸಿ.
ಇನ್ನು ಸರ್ಕಾರದ ಸಿದ್ಧತೆ ಹೆಂಗಿದೆ? ಈಗ ಮಕ್ಕಳ ತಜ್ಞರನ್ನ ಒಳಗೊಂಡಂತ ಟಾಸ್ಕ್ ಫೋರ್ಸ್ ರೆಡಿ ಆಗಿದೆ. ಎಲ್ಲ ಆಸ್ಪತ್ರೆಗಳಲ್ಲಿ ಮಕ್ಕಳ ಆರೋಗ್ಯ ಕೇಂದ್ರ ಇರುತ್ತೆ. ಎಲ್ಲ ಜಿಲ್ಲೆಗಳಲ್ಲೂ ಮಕ್ಕಳ ಕ್ವಾರಂಟೈನ್ ಕೇಂದ್ರವನ್ನ ರೆಡಿ ಮಾಡಿತಾ ಇದ್ದಾರೆ. ಇದಕ್ಕಾಗಿ ಪ್ರತ್ಯೇಕ ನೋಡಲ್ ಆಫೀಸರ್ ಕೂಡ ನೇಮಕ ಆಗಿದೆ ಸರ್ಕಾರದ ಕಡೆಯಿಂದ. ಆಸ್ಪತ್ರೆಯಲ್ಲೂ ಮಕ್ಕಳಿಗೆ ಮನೆ ರೀತಿ ವಾತಾವರಣ ಇರಬೇಕಾಗತ್ತೆ. ಇಲ್ಲಾಂದ್ರೆ ಮಕ್ಕಳು ಕೇಳೋದಿಲ್ಲ. ತೀರಾ ಸಣ್ಣ ಮಕ್ಕಳಂತೂ ಮನೇಲಿರ್ಬೇಕು, ಅಪ್ಪ ಅಮ್ಮ ಬೇಕು ಅಂತ ಕೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರನೇ ಈಗ ಸಪರೇಟ್ ನೋಡಲ್ ಅಧಿಕಾರಿ ಎಲ್ಲ ನೇಮಕ ಮಾಡಿದ್ದಾರೆ. ಮತ್ತೆ ಆ ವಾತಾವರಣ ಏನಿದೆ ಅದು ಮನೆ ತರನೇ ಫೀಲ್ ಮಾಡಬೇಕು ಮಕ್ಕಳಿಗೆ ಅನ್ನೋ ರೀತಿಯಲ್ಲಿ ಆ ತರ ಇರಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಈಗ ಆದೇಶವನ್ನ ಕೊಟ್ಟಿದೆ. ಮೊನ್ನೆನೇ ಸೂಚನೆಯನ್ನ ಯಡಿಯೂರಪ್ಪನವರು ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ವ್ಯಾಕ್ಸಿನ್ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಮೂರನೇ ಅಲೆ ಮಕ್ಕಳನ್ನೇ ಟಾರ್ಗೆಟ್ ಮಾಡುತ್ತೆ ಅಂತಂದ್ರೆ ಈಗ ಮಕ್ಕಳಿಗೆ ವ್ಯಾಕ್ಸಿನ್ ಸೋಫಾರ್ ಅಂತೂ ಕೊಟ್ಟಿಲ್ಲ. ಈಗ ಮಕ್ಕಳ ಮೇಲೂ ಲಸಿಕೆಯ ಕ್ಲಿನಿಕಲ್ ಟ್ರಯಲ್ ಶುರುವಾಗಿದೆ. ಬೆಳಗಾವಿಯ ಜೀವನ ರೇಖಾ ಆಸ್ಪತ್ರೆಯಲ್ಲಿ ಟ್ರಯಲ್ ನಡೀತಿರೋದು. ಮಕ್ಕಳಿಗೆ ಝೈಕೋವ್ ಡಿ ಹೆಸರಿನ 3 ಡೋಸ್ ಲಸಿಕೆಯ ಟ್ರಯಲ್ ಇದೀಗ ನಡೀತಾ ಇದೆ. ನಾವು ಅಮೆರಿಕ ಅಂತ ದೇಶದಲ್ಲಿ ನೋಡ್ತೀವಿ, ಫೈಸರ್ ಅಂತ ಲಸಿಕೆಯನ್ನ ಮಕ್ಕಳಿಗೆ ಕೊಡಬೇಕು ಈ ತಕ್ಷಣಕ್ಕೆ, ಅಂದ್ರೆ ಕ್ಲಿನಿಕಲ್ ಟ್ರಯಲ್ ಆದ್ಮೇಲೆನೆ ಅಲ್ಲೂ ಕೂಡ ಸ್ಟಾರ್ಟ್ ಮಾಡಿರೋದು. ಅಂದ್ರೆ ಈಗ ಟಾರ್ಗೆಟ್ ಯಾವ ಅಂದ್ರೆ ವೈರಸ್ ಯಾವ ವಯೋಮಾನದವರನ್ನ ಮಾಡುತ್ತೆ ಅಂತ ತಜ್ಞರು ಫಸ್ಟ್ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಮುನ್ನೆಚ್ಚರಿಕೆಯಿಂದ ಮಕ್ಕಳಿಗೆ ಇದೀಗ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಗ ಕ್ಲಿನಿಕಲ್ ಟ್ರಯಲ್ ಆಗ್ತಿದೆ ಬೆಳಗಾವಿಲಿ. 10 ಬಾಲಕರು 10 ಬಾಲಕಿಯರಿಗೆ ಮೊದಲ ಡೋಸ್ ಕೊಟ್ಟಿದ್ದಾರೆ. 28 ದಿನಗಳ ಬಳಿಕ ಎರಡನೇ ಡೋಸ್ ನೀಡೋದಕ್ಕೆ ಸಿದ್ಧತೆಗಳಾಗಿದೆ. 56 ದಿನಗಳ ಬಳಿಕ ಮೂರನೇ ಡೋಸ್ ಕೊಡೋದಕ್ಕೆ ಸಿದ್ಧತೆಗಳಾಗಿದೆ. ಮಕ್ಕಳ ರೋಗ ನಿರೋಧಕ ಶಕ್ತಿ ವೃದ್ಧಿಗೆ ಈ ಲಸಿಕೆಯನ್ನ ನೀಡಲಾಗುತ್ತೆ. ಕೊರೋನಾದಿಂದ ಪಾರಾಗಲು ಮಕ್ಕಳಿಗೆ ಲಸಿಕೆಯನ್ನ ಕೊಡ್ತಾರೆ. ರಾಜ್ಯದಲ್ಲಿ ಈಗ ಮಕ್ಕಳ ಮೇಲೆ ಕ್ಲಿನಿಕಲ್ ಟ್ರಯಲ್ ಶುರುವಾಗಿದೆ. ಫಸ್ಟ್ ಡೋಸ್ ಕೊಟ್ಟಿದ್ದಾರೆ, 28 ದಿನ ಆದ್ಮೇಲೆ ಎರಡನೇ ಡೋಸ್ ಕೊಡ್ತಾರೆ. ಈಗ ಮಕ್ಕಳಿಗೂ ಕೂಡ ವ್ಯಾಕ್ಸಿನ್ ಕೊಡ್ಲೇಬೇಕಾಗತ್ತೆ, ಅವರನ್ನು ಟಾರ್ಗೆಟ್ ಮಾಡೋದ್ರಿಂದ ವೈರಸ್. ಬೆಳಗಾವಿ ಜಿಲ್ಲೆಯಲ್ಲಿ ಈ ಮೊದಲ ಕ್ಲಿನಿಕಲ್ ಟ್ರಯಲ್ ಆರಂಭ ಆಗಿದೆ. ಜೀವನ ರೇಖಾ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ನಡೀತಾ ಇರೋದು. ಈಗ ಝೈಕೋವ್ ಡಿ ಹೆಸರಿನ 3 ಡೋಸ್ ಲಸಿಕೆಯನ್ನ ಟ್ರಯಲ್ ರೂಪದಲ್ಲಿ ಕೊಡ್ತಾರೆ. ಆಲ್ರೆಡಿ ಈಗ 10 ಬಾಲಕರು 10 ಬಾಲಕಿಯರಿಗೆ ಈ ಡೋಸ್ ಅನ್ನ ಕೊಟ್ಟಿದ್ದಾರೆ. ಫಸ್ಟ್ ಡೋಸ್ ಕೊಟ್ಟಿರೋದು. 28 ದಿನ ಆದ್ಮೇಲೆ ಎರಡನೇ ಡೋಸ್ ಅನ್ನ ಕೊಡೋದಕ್ಕೆ ತಯಾರಿಗಳು ಅಲ್ಲಿ ಆಗಿದೆ. ಅಲ್ಲಿ ತನಕ ಅಬ್ಸರ್ವೇಷನ್ ಅಲ್ಲಿ ಇರ್ತಾರೆ ಈ ಮಕ್ಕಳು. 56 ದಿನಗಳ ಅದಾದ್ಮೇಲೆ 56 ದಿನ ಆದ್ಮೇಲೆ ಮೂರನೇ ಡೋಸ್ ಇದೇ ಲಸಿಕೆಯನ್ನ ಕೊಡೋದಕ್ಕೆ ಈಗ ತಯಾರಿಗಳ ಆಗಿದೆ. ಫಸ್ಟ್ ಇಲ್ಲಿ ಇಮ್ಯುನಿಟಿ ಜಾಸ್ತಿ ಮಾಡ್ಬೇಕಾಗತ್ತೆ ಮಕ್ಕಳಿಗೆ. ಸೊ ಕ್ಲಿನಿಕಲ್ ಟ್ರಯಲ್ ಮಾಡೋದು ಅದೇ ಪರ್ಪಸ್ಗೋಸ್ಕರ.
ಈ ವ್ಯಾಕ್ಸಿನ್ ಏನು ಝೈಡಸ್ ಕ್ಯಾಡಿಲಾ ಝೈಕೋವ್ ಡಿ ಐತಿ, ಈ ಇಂಟ್ರಾಡರ್ಮಲ್ ಕೊಡ್ತಾರೆ, ಇನ್ the dermis.
ಬಿಟ್ ಈ ನಮ್ಮ ಸೆಂಟರ್ ಒಳಗೆ ಒಂದು 20 children's ಒಳಗೆ ವ್ಯಾಕ್ಸಿನೇಷನ್ ಆಗಿದ್ದೈತಿ, both girls and boys. At present dosing 3 dosing ಆಗಿದ್ದಾವೆ, ಕಂಪ್ಲೀಟ್ ಆಗಿದೆ. ಆ್ಯಂಡ್ ಆಲ್ children's ಯಾರ್ಯಾರು ವ್ಯಾಕ್ಸಿನೇಷನ್ ಕೊಟ್ಟಿದ್ದೈತಿ ಎಲ್ಲರೂ ಆಲ್ are fine. ಅವ್ರು ಯಾರಿಗೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ. ಇವನ್ ಅವ್ರ ಬ್ಲಡ್ ಸ್ಯಾಂಪ್ಲಿಂಗ್ಸು ಮಾಡತ್ತೇವೆ ನಾವು. ಬ್ಲಡ್ ಸ್ಯಾಂಪ್ಲಿಂಗ್ದಾಗ ಆ್ಯಂಟಿಬಾಡೀಸ್ ಎಷ್ಟು ಡೆವಲಪ್ ಆಗತೈತಿ. ಈ ಟ್ರಯಲ್ ಈ ಕಂಟಿನ್ಯೂಸ್ ನಡೀತೈತಿ for next 12 months. Okay, almost ಅಂದ್ರೆ ಅವ್ರ ಎವ್ರಿ ಅವ್ರ ಡ್ಯೂರೇಷನ್ಸ್ ಬರಬೇಕು. ಈಗ ಫಸ್ಟ್ 3 ಡೋಸ್ ಅಂದ್ರೆ 0, 28 ಆ್ಯಂಡ್ 56 ಹಿಂಗೆ ಬೇರೆ ಬೇರೆ ಡೇಸ್ಗೆ ಅವ್ರು ಡೋಸಿಂಗ್ ಮಾಡಿದ್ದೈತಿ. ಅವ್ರು ಬಂದು ಮತ್ತು ಈಗ ಅವ್ರಿಗೆ ಆ್ಯಂಟಿಬಾಡಿ ಟೆಸ್ಟಿಂಗ್ ಇದೆಲ್ಲ ನಾವು ಎವ್ರಿ ಮಂತ್ ಎವ್ರಿ ಡೇಸ್ ಅಂದ್ರೆ 84 ಡೇಸ್, 126 ಬೇರೆ ಬೇರೆ ದಿನ ಇರ್ತೈತಿ. ಅವಾಗ ನಾವು ಕರಿತೇವೆ ಅವ್ರಿಗೆ. ಮತ್ತು ಒಂದು ಸಲ ಅವ್ರದ್ದು ಕಂಡೀಷನ್ದು ಕೇಳಿ ನಾವು ಅವ್ರದ್ದು ಚೆಕಪ್ ಮಾಡಿ ಕಳಿಸ್ತೇವೆ.
ಮೂರನೇ ಅಲೆಯಲ್ಲಿ.